ಇನ್ಫ್ಯಾಕ್ಟ್ ನಾನು ಕೂಡ ಫಸ್ಟ್ ಟೈಮ್ ಇಲ್ಲಿಗೆ ಬರ್ತಾ ಇರೋದು. ತುಂಬ ಜನ ಬರ್ತಾ ಇದ್ದಾರೆ ನೋಡೋಕ್ಕೆ. ನೋಡಿ ಎಷ್ಟೊಂದು ಜನ ಬರ್ತಾವ್ರೆ. ಸೊ ಇವಾಗ ನಮ್ಮ ಹಿಂದ್ಗಡೆ ಕಾಣಿಸ್ತಿರೋದೇ ಉಗ್ರ ನರಸಿಂಹನ. ಅಲ್ಲಿ ಲಕ್ಷ್ಮೀ ವಿಗ್ರಹ ಕೂಡ ಇತ್ತು, ಅದು ಕೂಡ ಮುರಿದೋಗಿದೆ. ಆ ಕಾರಣಕ್ಕೋಸ್ಕರ ಎಲ್ಲರೂ ಕನ್ಫ್ಯೂಸ್ ಆಗಿ ಉಗ್ರ ನರಸಿಂಹ ಅಂತ ತಿಳ್ಕೊಂಡಿದ್ರು. ಬಟ್ ಹಿಸ್ಟ್ರಿ ಹೋದ್ಮೇಲೆ ಗೊತ್ತಾಯಿತು ಇದು ಉಗ್ರ ನರಸಿಂಹ ಅಲ್ಲ, ಲಕ್ಷ್ಮೀ ನರಸಿಂಹ.
ಬೆಳಕು, ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೊಂಡಿರ್ತೀನಿ. Welcome to my new video. ಮತ್ತೊಮ್ಮೆ hampi ಗೆ ನಿಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಸೊ ಇವತ್ತು ನಾವು ನೋಡೋಕ್ಕೆ ಬಂದಿರುವಂತಹ ಒಂದು ಪ್ಲೇಸ್ ಯಾವುದಪ್ಪ ಅಂದರೆ, ನೀವೆಲ್ಲ ಆಲ್ಮೋಸ್ಟ್ ನೋಡೇ ಇರ್ತೀರ, ಉಗ್ರ ನರಸಿಂಹ ಒಂದು ದೊಡ್ಡದಾದ ವಿಗ್ರಹ ನೋಡೇ ಇರ್ತೀರ. ಸೊ ನಾವಿವತ್ತು ಅಲ್ಲಿಗೆ ಲೈವ್ ಆಗಿ ತೋರ್ಸೋಕೆ ಬಂದಿದ್ದೀನಿ. ಇನ್ಫ್ಯಾಕ್ಟ್ ನಾನು ಕೂಡ ಫಸ್ಟ್ ಟೈಮ್ ಇಲ್ಲಿಗೆ ಬರ್ತಾ ಇರೋದು. ತುಂಬ ಜನ ಬರ್ತಾ ಇದ್ದಾರೆ ನೋಡೋಕ್ಕೆ. ನೋಡಿ ಎಷ್ಟೊಂದು ಜನ ಬರ್ತಾವ್ರೆ. ಸೊ ಇವಾಗ ನಮ್ಮ ಹಿಂದ್ಗಡೆ ಕಾಣಿಸ್ತಿರೋದೇ ಉಗ್ರ ನರಸಿಂಹನ ಒಂದು ದೊಡ್ಡದಾದ ವಿಗ್ರಹ. ಬನ್ನಿ ಹತ್ರಕ್ಕೆ ಹೋಗೋಣ, ತೋರಿಸ್ತೀನಿ. ನೋಡಿದ್ರಲ್ವಾ ಉಗ್ರ ನರಸಿಂಹ ಒಂದು ದೊಡ್ಡದಾದ ವಿಗ್ರಹ. ಆ್ಯಕ್ಚುಲಿ ಇಲ್ಲಿ ಬಂದಾಗ ಒಂದು ಸತ್ಯ ಗೊತ್ತಾಯಿತು, ಅದು ಉಗ್ರ ನರಸಿಂಹ ಅಲ್ಲ, ಅದು ಲಕ್ಷ್ಮೀ ನರಸಿಂಹ ಒಂದು ವಿಗ್ರಹ. ಇಲ್ಲೊಂದು ಇಷ್ಟ ಇದೆ, ಓದ್ಬಿಡ್ತೀನಿ. ಲಕ್ಷ್ಮೀ ನರಸಿಂಹ ಬೃಹತ್ ಏಕಾಶಿಲೆ ಶಿಲ್ಪ ವಿಜಯನಗರದ ಶಿಲ್ಪಕಲೆಯ ಪರಾಕಾಷ್ಠೆಯ ಉತ್ತಮ ಉದಾಹರಣೆಯಾಗಿದೆ. ಇದು ಸುಮಾರು 6.70 ಮೀಟರ್ ಎತ್ತರವಿದೆ. ಶಾಸನದ ಪ್ರಕಾರ ಕ್ರಿಸ್ತಶಕ 1528ರಲ್ಲಿ ಶ್ರೀಕೃಷ್ಣ ದೇವರಾಯನ ಆಜ್ಞೆಯ ಮೇರೆಗೆ ಇದು ಪುರೋಹಿತ ಕೃಷ್ಣ ಭಟ್ಟ ಎಂಬುವರಿಂದ ಪ್ರತಿಷ್ಠಾಪವಾಯಿತು. ಭಗವಾನ್ ವಿಷ್ಣುವಿನ ನಾಲ್ಕನೇ ಅವತಾರವಾದ ನರಸಿಂಹ ಆದಿಶೇಷನ ಬೃಹತ್ ಸುರುಳಿಯ ಮೇಲೆ ಯೋಗಪಟ್ಟದೊಂದಿಗೆ ಯೋಗ ಭಂಗಿಯಲ್ಲಿ ಕುಳಿತಿದ್ದಾನೆ. ನರಸಿಂಹ ಶಿಲ್ಪವನ್ನು ನಿರ್ದಿಷ್ಟ ವಾಸ್ತು ಚೌಕಟ್ಟಿನಲ್ಲಿ ನಿರ್ಮಿಸಲಾಗಿದ್ದು, ಈ ಚೌಕಟ್ಟು ಬುಡದಲ್ಲಿ ಕುಳಿತಿರುವ ಸಿಂಹಗಳು, ವಿಶಿಷ್ಟ ಬಳ್ಳಿಗಳು ಮತ್ತು ಎರಡು ಬಾಗುಳಿಗಳಿರುವ ಬೋದಿಗೆ ಮತ್ತು ಮಕರಗಳಿರುವ ಅರ್ಧಕಂಬಗಳು, ನರಸಿಂಹ ತಲೆಯ ಮೇಲೆ 7 ಹೆಡೆಗಳನ್ನು ಬಿಚ್ಚಿರುವ ನಾಗ, ಅದರ ಮೇಲ್ಗಡೆ ಬೃಹತ್ ಬಳ್ಳಿಯ ಕಾಮಾನಿನ ತುದಿಯಲ್ಲಿ ಕೀರ್ತಿಮುಖ ಇವನ್ನು ಒಳಗೊಂಡಿದೆ. ನರಸಿಂಹ ನಾಲ್ಕು ತೋಳುಗಳು ಅವನ ಹಿಡಿದುಕೊಂಡಿದ್ದ ಆಯುಧಗಳು ಸಹಿತ ಒಡೆದೋಗಿವೆ. ಅವನ ಎಡ ತೊಡೆಯ ಮೇಲೆ ಕುಳಿತಿದ್ದ ಲಕ್ಷ್ಮಿಯ ವಿಗ್ರಹವು ನಾಶವಾಗಿದೆ. ನರಸಿಂಹ ವಿಗ್ರಹದ ಮುಖಕ್ಕೆ ಹಾನಿಯಾಗಿದೆ. ಹಾಗಾಗಿ ಈ ವಿಗ್ರಹವನ್ನು ಉಗ್ರ ನರಸಿಂಹ ಎಂಬುದಾಗಿ ಜನರು ತಪ್ಪಾಗಿ ಭಾವಿಸಿದ್ದಾರೆ. ಆದರೆ ಲಕ್ಷ್ಮೀ ದೇವಿಯ ಬಲಗೈ ಹಿಂಭಾಗದಲ್ಲಿ ನರಸಿಂಹನನ್ನು ಅಲಂಕರಿಸುವುದರಿಂದ ಇದು ಲಕ್ಷ್ಮೀ ನರಸಿಂಹ ಎಂಬುದು ಸ್ಪಷ್ಟವಿದೆ. ಸೊ ಇನ್ಫ್ಯಾಕ್ಟ್ ನಿಮಗೆ ಸತ್ಯ ಗೊತ್ತಾಗಿರ್ಬೋದು ಅಂದ್ಕೊಂಡಿರ್ತೀನಿ. ನಾನು ಮುಂಚೆ ಕನ್ಫ್ಯೂಸ್ ಆದೆ, ಇದು ಉಗ್ರ ನರಸಿಂಹ ಅಂತ ನಾನು ಕೂಡ ಕನ್ಫ್ಯೂಸ್ ಆದೆ. ಎಲ್ಲರೂ ಕೂಡ ಉಗ್ರ ನರಸಿಂಹ ಅಂತಲೇ ತಿಳ್ಕೊಂಡವ್ರೆ. ಬಟ್ ಇಲ್ಲಿನ ಇತಿಹಾಸ ಹೋದ್ಮೇಲೆ ಗೊತ್ತಾಯಿತು, ಇದು ಉಗ್ರ ನರಸಿಂಹ ಅಲ್ಲ, ಇದು ಲಕ್ಷ್ಮೀ ನರಸಿಂಹ ದೇವರು ಅಂತ. ಅದು ಕೈಕಾಲೆಲ್ಲ ಕೆತ್ಕೊಂಡು ಹೋಗಿದೆ. ಅಲ್ಲಿ ಲಕ್ಷ್ಮೀ ವಿಗ್ರಹ ಕೂಡ ಇತ್ತು, ಅದು ಕೂಡ ಮುರಿದೋಗಿದೆ. ಆ ಕಾರಣಕ್ಕೋಸ್ಕರ ಎಲ್ಲರೂ ಕನ್ಫ್ಯೂಸ್ ಆಗಿ ಉಗ್ರ ನರಸಿಂಹ ಅಂತ ತಿಳ್ಕೊಂಡಿದ್ರು. ಬಟ್ ಹಿಸ್ಟ್ರಿ ಹೋದ್ಮೇಲೆ ಗೊತ್ತಾಯಿತು, ಇದು ಉಗ್ರ ನರಸಿಂಹ ಅಲ್ಲ, ಲಕ್ಷ್ಮೀ ನರಸಿಂಹ ಅಂತ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ ನೀವು ಮಾಡಬೇಕಾಗಿರೋದಿಷ್ಟೇ, ವಿಡಿಯೋನ ಪೂರ್ತಿ ನೋಡಿ, ಎಲ್ರಿಗೂ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೀಯಾಗಿ, ಯಾವುದೇ ರೀತಿ ದುಡ್ಡು ಕೊಟ್ಟಾಗಲ್ಲ. ಸೊ ಇದೇ ಥರ ವೀಡಿಯೋಸ್ ಬೇಕಾದರೆ ನೀವು ನೋಡ್ತಾ ಇರಿ Mr allrounder 17 YouTube channel. ಧನ್ಯವಾದಗಳು.